ಅವ್ರು ಅಲ್ಲಿಂದ ಬಂದಾರ ಇಲ್ಲಿಂದ ಬಂದಾರ ಅನ್ನೋ ದಯವಿಟ್ಟು ಮಾತಾಡ್ತಕ್ಕಂಥವ್ರು ಆ ಮಾತು ವಾಪಸ್ ತಕ್ಕೋಬೇಕು. ಈಗ ಅಂತರ್ ಜಿಲ್ಲಾದಿಂದ ಬಂದು ನಿಂತು ಅವ್ರು ಚುನಾವಣೆ ಮಾಡ್ತೀವಿ ಅಂತ ಅಂದಮೇಲೆ ನಮ್ಮ ಸ್ವಂತ ಕ್ಷೇತ್ರದಲ್ಲಿ ಕರಡಿಯಲ್ಲಿ ಜನ್ಮ ತಾಳಿದಂಥ ನಮ್ಮ ಎಸ್ ಆರ್ ಎನ್ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರಿಗೆ ಅವ್ರು ಅಲ್ಲಿಂದ ಬಂದಾರ ಇಲ್ಲಿಂದ ಬಂದಾರ ತಕ್ಕಂಥ ಮಾತು ಅದು ಸೂಕ್ತ ಆಗೋದಿಲ್ಲ. ದಯವಿಟ್ಟು ತಮ್ಮ ಆತ್ಮಾವಲೋಕನ ಮಾಡ್ಕೋಬೇಕು. ಅವರು ಇಲ್ಲಿ ಎರಡೂ ಪಕ್ಷಗಳನ್ನು, ಎರಡೂ ರಾಷ್ಟ್ರೀಯ ಪಕ್ಷಗಳನ್ನು ಮೀರಿಸಿ ನೂರಾರು ಕೋಟಿ ಖರ್ಚು ಮಾಡಿಕೊಂಡು ಜನಪರ ಕೆಲಸಗಳನ್ನು ಮಾಡಿ ಜನನಾಯಕರು ಎನಿಸ್ಕೊಂಡಾರೆ. ಈಗ ಪಕ್ಷ ಮುಖ್ಯ ಅಲ್ಲ, ಸದ್ಯದ ಪರಿಸ್ಥಿತಿಯಲ್ಲಿ ನವಲಿ ಹಿರೇಮಠರು ಈ ಕ್ಷೇತ್ರದ ಒಂದು ಶಕ್ತಿಯಾಗ್ಯದಾರೆ, ವ್ಯಕ್ತಿ ಅಲ್ಲ, ಒಂದು ಶಕ್ತಿಯಾಗ್ಯದಾರೆ. ಉಭಯ ಪಕ್ಷದ ಅಭ್ಯರ್ಥಿಗಳು ಅವರು ದುಂಬಾಲ್ ಬಿದ್ದಾರೆ. ಯಾಕೆ ಬಿದ್ದಾರ? ಅವನ್ನ ಎಲ್ಲಿಗೆ ಹೋಗಿಸ್ತೀನಿ ಇಲ್ಲಿಗೆ ಹೋಗಿಸ್ತೀನಿ ಮಾತಾಡೋದು ಸುಲಭ ಐತಿ. ಈಗ ಪರಜಿಲ್ಲೆಯವ್ರು ಬಂದ್ರಲ್ಲ, ಅದಕ್ಕೆ ದಯವಿಟ್ಟು ಮಾತು ಶಬ್ದಗಳ ಬಳಕೆ ಸರಿ ಇರಬೇಕು. ಯಾರಿಗೆ ಯಾರು ಉಳಿದಾರ ಕೊಟ್ಟಿಲ್ಲ. ಇದೇ ಹಾಲಿ ಶಾಸಕರು ಅಂದ್ರು, ನೈ ಚಲೇಗಾ ಬಾಗಲಕೋಟೆ ಜಿಲ್ಲಾ ಹೇ ತುಮ್ ಅಭಿ ಬಚ್ಚಾ ಹೇ ಅಂದ್ರು. ಏನಾತೀಗ ಅಂಶ ಅಂಶ ನಾವೆಲ್ಲರೂ ಒಂದಾಗಿ ಪಕ್ಷ ತತ್ವ ಸಿದ್ಧಾಂತ ಮೇಲೆ ಅಂದ್ರು. ಯಾವ ಪಕ್ಷನೂ ಯಾರಪ್ಪನ ಆಸ್ತಿನೂ ಅಲ್ಲ. ಅನೇಕ ಪಕ್ಷದವರು ಪಕ್ಷದವರು ಬರ್ತಾ ಇದ್ದಾರೆ, ಅನೇಕ ಪಕ್ಷ ಬಿಟ್ಟು ಹೋಗ್ತಾ ಇದ್ದಾರೆ. ಬಟ್ ನವಲಿ ಹಿರೇಮಠರು ಈ ಕ್ಷೇತ್ರದ ಒಂದು ಶಕ್ತಿ. ಆದರೆ ನಾವು ಕೂಡ ಅನೇಕ ಸರಿ ಮಾ ಫೋನ್ಯಾಗ ಮಾತಾಡ್ಕೊಂತ ಇದ್ದಾಗಲೂ ಕೂಡ ಯಾವುದಕ್ಕೂ ವ್ಯಕ್ತಿಗತವಾಗಿ ಬೆಂಬಲ ಘೋಷಿಸುವಂಗಿಲ್ಲ. ಮುಂಬರುವ ದಿನಗಳಲ್ಲಿ ನಮ್ಮ ಎಲ್ ಎ ಪಾಟೀಲ್ ಸರ್ ಮಾತಾಡಿದರು, ಆ್ಯಕ್ಚುಲಿ ಆತ್ಮಸಾಕ್ಷಿಯಾಗಿ ಮಾತಾಡಿದ್ರು. ಏನು ಹೇಳಿದರು? ಯಾವುದೇ ಪಕ್ಷದಲ್ಲಿ ಪಕ್ಷೇತರ ಕ್ಷೇತ್ರ ಬೇಡ, ಪಕ್ಷ ಯಾರಪ್ಪನ ಆಸ್ತಿನೂ ಅಲ್ಲ, ನಾವು ಯಾವುದೇ ಒಂದು ಪಕ್ಷಕ್ಕೆ ರಾಷ್ಟ್ರೀಯ ಪಕ್ಷಕ್ಕೆ ಸೇರಿ ಮೊದಲು ಸೇರಬೇಕು, ಸೇರಿಕೊಂಡು ನಾವು ಸಂಘರ್ಷ ಮಾಡಬೇಕು, ನಮ್ಮ ಹಕ್ಕು ನಾವು ಕೇಳಬೇಕು. ತಪ್ಪೇನದ? ಸೇರುವಾಗ ನಾವು ಓಪನ್ ಹೇಳಿವಿ, ನಾವು ನಾಯಕರಿಗೆ ಹೇಳಿವಿ, ನಾವು ಯಾವುದೇ ಪರಿಸ್ಥಿತಿಯಲ್ಲಿ ನಾನು ಕೂಡ ಒಂದು ಆಕಾಂಕ್ಷೆ ಇಟ್ಟುಕೊಂಡು ನಮ್ಮ ಪಕ್ಷ ಸೇರಿವಿ. ಕೊನೆಗೆ ಅಂತಿಮವಾಗಿ ಅವ್ರು ಏನು ಕೊಡ್ತಾರೆ ಅದನ್ನು ಭದ್ರತೆಯಿಂದ ಮಾಡಬೇಕಾಗುತ್ತೆ, ಆ ವಿಷಯ ಬೇರೆ. ಆ ದೃಷ್ಟಿಯಿಂದ ಈ ನಮ್ಮ ಕ್ಷೇತ್ರದಲ್ಲಿ ಹಗುರವಾಗಿ ಮಾತಾಡೋದನ್ನ ಅಧಿಕಾರಸ್ಥರು ಇರ್ಬೋದು, ಮಾಜಿ ಶಾಸಕರು ಇರ್ಬೋದು, ಹಾಲಿ ಶಾಸಕರು ಇರ್ಬೋದು, ಎರಡೂ ಪಕ್ಷಗಳಿಗೆ ಮೀರಿ ಅವರು ತಮ್ಮ ಸ್ವಂತ ಹಣದಿಂದ ಇವತ್ತು ಜಾತ್ಯತೀತವಾಗಿ ಎಲ್ಲ ವರ್ಗದ ಜನರನ್ನ ಪ್ರೀತಿಸಿ ಸಾಕಷ್ಟು ಸಹಾಯ ಸಹಕಾರ ಮಾಡಿದಂಥ ಒಂದು ನಮ್ಮ ಕ್ಷೇತ್ರದ ಶಕ್ತಿ. ಇದನ್ನ ಮಾತ್ರ ಓಪನ್ ಆಗಿ ಹೇಳಕತ್ತೀವಿ ನಾವು. ಆ ದೃಷ್ಟಿಯಿಂದ ಯಾವುದೇ ವ್ಯಕ್ತಿಗೆ ತಂದೆ ಆದಂಥ ಗೌರವ ಇರ್ತದೆ, ಹಗುರವಾಗಿ ಮಾತಾಡೋದು ಬಿಡಬೇಕು. ಯಾಕಂತಂದ್ರೆ ಒಡಹುಟ್ಟಿದ ಸಹೋದರ ಶತ್ರುಗಳ ಅಕ್ಕರ ಅಧಿಕಾರ ಐತೆ ಅಂತ ತಿಳ್ಕೊಂಡೇಳಿ ಅವ ಅಲ್ಲಿ ಇವ ಇಲ್ಲಿ ಅವೆಲ್ಲ ಒಳ್ಳೇದಲ್ಲ. ಮುಂಬರುವ ದಿನಗಳಲ್ಲಿ ಜನ ಮತ್ತು ಕಾಲ ತಕ್ಕ ಉತ್ತರ ನೀಡ್ತದೆ ಅಂಥೇಳಿ ನಾವು ಸನ್ಮಾನ್ಯ ಎಸ್ ಆರ್ ನವಲಿ ಹಿರೇಮಠರ ಬೆಂಬಲಿಗರಾಗಿ ಈ ಮಾತನ್ನ ಅತ್ಯಂತ ಆತ್ಮಬದ್ಧವಾಗಿ ಹೇಳಕತ್ತೀವಿ.